ಹಾಯ್, ಹಲೋ, ನಮಸ್ತೆ. Hitha's Healthy Worldಗೆ ಸ್ವಾಗತ. ಇವತ್ತು ನಾವು ಬೆಟ್ಟದ ನೆಲ್ಲಿಕಾಯಿ candy ಮಾಡ್ತಾ ಇದ್ದೀವಿ.
ಯಾವ ಮಕ್ಕಳಿಗೆ ಚಾಕ್ಲೇಟ್ ಅಂದರೆ ಇಷ್ಟ ಇರಲ್ಲ ಹೇಳಿ? ಅದರಲ್ಲೂ ಇವಾಗ ಬೇಸಿಗೆ ರಜೆ ಆಗಿರೋದ್ರಿಂದ ದಿನಾ ಮಕ್ಕಳು ಚಾಕ್ಲೇಟು, ಸ್ವೀಟ್ಸು ಅದು ಇದು ಕೇಳ್ತಾನೇ ಇರ್ತಾರೆ. ಅದು ಮಕ್ಕಳ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಅದಕ್ಕೆ ಈ ಒಂದು ರೆಸಿಪಿನ ಮಾಡಿಕೊಡಿ, ಖಂಡಿತವಾಗ್ಲೂ ಇದು ನೆಲ್ಲಿಕಾಯಿ ಅಂತ ಅವರೇ ಅಂದ್ಕೋತಾರೆ, ಇಷ್ಟಪಟ್ಟು ತಿಂತಾರೆ. ಮೊದಲು ನೀವು ಬೆಟ್ಟದ ನೆಲ್ಲಿಕಾಯಿಗಳನ್ನು ಚಿಕ್ಕ ಚಿಕ್ಕದಾಗಿ ಕತ್ತರಿಸ್ಕೋಬೇಕು. ನಂತರ ಇದನ್ನು ಸ್ಟೀಮಾರು ಮಾಡ್ಬೋದು ಅಥವಾ ನೀರಲ್ಲಿ ಹಾಕಿ ಬೇಯಿಸ್ಬೋದು. ಮುಂದೆ ವಿಡಿಯೋ ನೋಡಿದ್ರೆ ಗೊತ್ತಾಗತ್ತೆ, ನಾವು ನೀರನ್ನು ಕೂಡ ವೇಸ್ಟ್ ಮಾಡಲ್ಲ. ನೋಡಿ, ಈಗ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕಾಗತ್ತೆ. ಈ ಬೆಟ್ಟದ ನೆಲ್ಲಿಕಾಯಿ ಉಪಯೋಗ ಒಂದ ಎರಡ ಹೇಳ್ತಾ ಇದ್ದರೆ ನೂರಾದರೂ ಆಗ್ಬೋದು. ದೊಡ್ಡವ್ರಿಗೂ ಒಳ್ಳೆಯದು, ಮಕ್ಳಿಗೂ ಒಳ್ಳೆಯದು. ಇದು ಕೂದಲಿಗೆ, ಸ್ಕಿನ್ಗೆ, ದೇಹಕ್ಕೆ ಎಲ್ಲದಕ್ಕೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದು ಸ್ವಲ್ಪ ಕಹಿ ಹುಳಿ ಇರೋದ್ರಿಂದ ತಿನ್ನೋದಕ್ಕೆ ಸ್ವಲ್ಪ ದೊಡ್ಡವರು ಹಿಂದೇಟಾಕ್ತಾರೆ, ಮಕ್ಕಳು ಹಿಂದೇಟಾಕ್ತಾರೆ. ಈ ರೆಸಿಪಿ ಟ್ರೈ ಮಾಡಿ ನೋಡಿ, ದೊಡ್ಡವರು ಇಷ್ಟಪಟ್ಟು ತಿಂತಾರೆ ಹಾಗೂ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೋಡಿದ್ರಲ್ಲ ವೀಕ್ಷಕರೇ, ನಾವು ಆ ನೀರನ್ನು ಬಿಸಾಡಲಿಲ್ಲ. ನಾವು ಅದೇ ನೀರಲ್ಲಿ ನೀವು ಫಸ್ಟ್ನೇದಾಗಿ ಸಕ್ಕರೆ ಹಾಕ್ಕೊಂಡು ಕುದಿಸ್ಕೊಳ್ಳಿ, ನಂತರ ಜೀರಿಗೆ ಉಪ್ಪು ಹಾಕ್ಕೊಂಡು ಕುದಿಸ್ಕೊಳ್ಳಿ. ಸಕ್ಕರೆ ಮತ್ತು ನೀರಿನ ಪ್ರಮಾಣ ಸಮವಾಗಿರಬೇಕು. ಹಾಕ್ಕೊಂಡು ಅದೊಂದು ಮಿಕ್ಸ್ಚರ್ನ ಸಪ್ರೇಟಾಗಿ ಇಟ್ಕೊಳ್ಳಿ. ಜೀರಿಗೆ ಉಪ್ಪು ಮಿಕ್ಸ್ಚರ್ನ ಸಪ್ರೇಟಾಗಿ ಮಾಡಿಕೊಂಡು ಅದಕ್ಕೆ ನೆಲ್ಲಿಕಾಯಿ ಪೀಸ್ಗಳನ್ನು ಸ್ವಲ್ಪ ಹೊತ್ತು ಹಾಕಿ ನೆನೆಯೋದಕ್ಕೆ ಬಿಡಬೇಕು. ಅದು ಸ್ವಲ್ಪ ನೆನೆಸಿದ ಮೇಲೆ ಅದನ್ನು ಮೂರು ಸಪ್ ಸಪ್ರೇಟಾಗಿ ಪ್ಲೇಟ್ಗೆ ಹಾಕ್ಕೊಂಡು ಒಂದಕ್ಕೆ ನೀವು ಆ ಸಕ್ಕರೆ ಕುದಿಸಿರ್ತೀವಲ್ಲ ಆ ಪಾಕನ ಹಾಕೋಬೇಕು. ನೋಡಿ, ಇವಾಗ ಹಾಕೋತಾ ಇದ್ದೀವಿ. ಇದು ಸಕ್ಕರೆ ಪಾಕ. ಇದಕ್ಕೆ ಜೇನುತುಪ್ಪ ಹಾಕ್ತಾಯಿದ್ದೀವಿ. ಇದೆಲ್ಲದಕ್ಕೂ ಕೋಟ್ ಆಗಬೇಕು, ಅಷ್ಟು ಜೇನುತುಪ್ಪ ಹಾಕಬೇಕು. ನಂತರ ಇದು ಜೀರಿಗೆ ಮತ್ತು ಉಪ್ಪನ್ನ ನೀರಲ್ಲೇ ಹಾಕಿ ನೆನೆಸಿರತಕ್ಕಂಥ ನೆಲ್ಲಿಕಾಯಿ. ಇದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಮತ್ತು ಅಚ್ಕಾರದ ಪುಡಿ ಹಾಕಿ ಮಿಕ್ಸ್ ಮಾಡಿ ಇದನ್ನು ಅದು ಡ್ರೈ ಆಗೋ ತನಕ ನೀವು ಬಿಸಿಲಲ್ಲಿ ಒಣಗಿಸ್ಬೇಕಾಗತ್ತೆ. ಒಣಗಿದ ನಂತರ ನೀವು ಇದನ್ನು ಏರ್ ಟೈಟ್ ಕಂಟೈನರ್ಗೆ ಹಾಕಿ ಸ್ಟೋರ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಇಟ್ಟರಂತೂ ತುಂಬ ದಿನ ಬರುತ್ತೆ. ಮಕ್ಕಳು ಚಾಕ್ಲೇಟು, ಸ್ವೀಟ್ಸು ಅದು ಇದು ಎಲ್ಲ ಕೇಳಿದಾಗ ನೀವು ಇದನ್ನು ಒಂದು ಅಥವಾ ಎರಡು ಪೀಸ್ ಕೊಡಿ, ಅದೇ ಸಾಕಾಗತ್ತೆ ಅಂತಲೇ ಹೇಳ್ಬೋದು. ಇವಾಗ ಮಾಡಿರೋದ್ರಲ್ಲಿ ನನಗೆ ಪರ್ಸ್ನಲಾಗಿ ಸಕ್ಕರೆದು ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ನೀವು ಮೂರನ್ನು ಟ್ರೈ ಮಾಡಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.